Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರು ಅತಿ ಹೆಚ್ಚು ಕಮೆಂಟನ್ನು ಮಾಡ್ತಾ ಇದ್ದೀರಾ, ಮೇಡಮ್ ನಮಗಿನ್ನೂ ಕೂಡ 24ನೇ ಕಂತಿನ ಹಣ ಬಂದು ಜಮಾ ಆಗಿಲ್ಲ ಅಂತ. ಇದ್ರ ಜೊತೆಗೆ 25, 26ನೇ ಕಂತಿನ ಹಣ ಬಿಡುಗಡೆ ಯಾವಾಗ ಅಂತ ಇವಾಗ 24ನ ರಿಸೀವ್ ಮಾಡ್ಕೊಂಡಿರೋರು ಕೇಳ್ತಾನೆ ಇದ್ದೀರಾ. ಇನ್ನು ಕೆಲವೊಬ್ಬರು ಫೆಬ್ರವರಿ ಮಾರ್ಚ್ ತಿಂಗಳ ಹಣದ ಗತಿ ಏನಾಯಿತು, ಸೊ ಅದನ್ನೇನು ಜಮಾ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಇದನ್ನು ಹೊರತುಪಡಿಸಿದ್ರೆ ಇವಾಗ ಆಲ್ಮೋಸ್ಟ್ ಒಂದು 3 ಡೇಸಿಂದನೂ ಕೂಡ ಅತಿ ಹೆಚ್ಚು ವೈರಲ್ ಆಗ್ತಿರುವಂಥ ನ್ಯೂಸ್ ಅಂತ ಅಂದರೆ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಸರ್ಕಾರ ಅಕ್ಕಿಯನ್ನು ಕೊಡ್ತಾರಾ ಅಥವಾ 1000 ಹಣವನ್ನು ಕೊಡ್ತಾರಾ, ಇದನ್ನು ಹೊರತುಪಡಿಸಿದ್ರೆ ಇಂದಿರಾ ಕಿಟ್ಟನ್ನು ಕೊಡ್ತಾರಾ, ಸೊ ಏನು ಒಂದು ಡಿಸಿಷನನ್ನು ತೆಗೆದುಕೊಂಡಿದ್ದಾರೆ, ಸೊ ಯಾಕೆ ಈ ರೀತಿ ತರಾತುರಿಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಗೃಹಲಕ್ಷ್ಮಿಯ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ರು. ಸೊ ಸೆಂಟ್ರಲ್ ಅಂತ ಅಂದರೆ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ, ರಾಜ್ಯ ಸರ್ಕಾರದಿಂದ 5 kg ಅಕ್ಕಿಯನ್ನು ಸೇರಿ ಟೋಟಲ್ ಆಗಿ ಪ್ರತಿ ತಿಂಗಳು 10 kg ಅಕ್ಕಿ ವಿತರಣೆಯನ್ನು ಮಾಡ್ತಾ ಇದ್ರು. ಸೊ ಇವಾಗ ಒಂದು 3 kg ಅಕ್ಕಿ, 2 kg ರಾಗಿ, ಸೊ ಈ ರೀತಿ ಅವರ ಒಂದು ಜಿಲ್ಲೆಗಳಿಗೆ ಯಾವ ರೀತಿ ರಿಲೇಟೆಡ್ ಆಗುತ್ತೆ ಸೊ ಆ ರೀತಿ ಏನೋ ವಿತರಣೆ ಮಾಡ್ತಾ ಇದ್ರು. ಆ ನಂತರ ಇಲ್ಲಿ ಅಕ್ಕಿ ಸ್ಟಾಕ್ ಇಲ್ಲ, ಸೊ ನಮಗೆ ಕೊಂಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಯಾವ ರಾಜ್ಯಗಳು ಮುಂದೆ ಬರ್ತಾ ಇಲ್ಲ ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಸೆಂಟ್ರಲಿಂದ ಏನು ಕಳಿಸ್ತಾ ಇಲ್ಲ ಅಂತ ಹೇಳಿದ್ರು. ಆನಂತರ ಹಣವನ್ನು ವಿತರಣೆ ಮಾಡ್ತೀವಿ ಅಂತ ಅದನ್ನು ಕೂಡ ವಿತರಣೆ ಮಾಡಿದ್ರು. ಆನಂತರ ಕೆಲವೊಂದು ಫಲಾನುಭವಿಗಳು ಈ ಒಂದು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನು ಪಡೆದುಕೊಂಡ್ರು. ಇನ್ನ ಕೆಲವೊಬ್ಬರಿಗೆ ಪೆಂಡಿಂಗ್ ಉಳ್ಕೊಂಡ್ಬಿಡ್ತು ಹಣ. ಸೊ ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂಥ ಒಂದು ಕ್ಲಾರಿಟಿಯನ್ನು ಕೊಡಲಿಲ್ಲ. ಆನಂತರ ಪೆಂಡಿಂಗ್ ಉಳ್ಕೊಂಡಿದ್ದಂತಹ ಫಲಾನುಭವಿಗಳು ಏನಿದ್ದಾರೆ ಸೊ ಅವರು ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಈ ರೀತಿಯಾಗಿ ಹಣ ಕೊಡ್ತೀವಿ ಅಂತ ಹೇಳಿ 3-4 ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವೂ ಕೂಡ ಕೆಲವೊಂದು ಫಲಾನುಭವಿಗಳಿಗೆ ಸೇರಿಲ್ಲ ಅಂತಲೇ ಹೇಳ್ಬೋದು. ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಅಕ್ಕಿಯನ್ನು ಕೊಡೋದಕ್ಕಾಗೋದಿಲ್ಲ ಅಂತ ದುಡ್ಡು ಕೊಟ್ಟರು, ದುಡ್ಡಾದ್ರ ನಂತರ ಮತ್ತೆ ಸೆಂಟ್ರಲ್ ಅವರು ನಮಗೆ ಅಕ್ಕಿಯನ್ನು ಕೊಡ್ತಿದ್ದಾರೆ, ಸೊ ಅಕ್ಕಿ ವಿತರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆನಂತರ ಮತ್ತೆ ಅಕ್ಕಿಯನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆನಂತರ ಏನು ಮಾಡ್ತಾ ಇದ್ದಾರೆ, ಇವಾಗ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡ್ತೀವಿ ಅಂತ ಕೂಡ ಅವರು ಅನೌನ್ಸನ್ನು ಮಾಡಿದ್ರು. ಅಂತ ಅಂದರೆ ಆಲ್ಮೋಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲೇ, ಅಕ್ಟೋಬರ್ ಆಲ್ಮೋಸ್ಟ್ ನವೆಂಬರ್ ತಿಂಗಳಲ್ಲಿ ಇಲ್ಲಿ ಹೇಳಿದ್ದಂಥದ್ದು, ಅಕ್ಟೋಬರ್ ನವೆಂಬರಲ್ಲಿ ಹೇಳಿದ್ರು ಇಂದಿರಾ ಕಿಟ್ ವಿತರಣೆ ಮಾಡ್ತೀವಿ, ಸೊ ಡಿಸೆಂಬರ್ ಟೆಂಡರನ್ನು ಕರೆದಿದ್ವಿ, ಇದರ ಒಂದು ಟೆಂಡರ್ ಯಾರಿಗೆ ಕಡಿಮೆಗೆ ಆಗುತ್ತೆ ಸೊ ಅಂಥವ್ರಿಗೆ ಈ ಒಂದು ಟೆಂಡರನ್ನು ಕೊಟ್ಬಿಟ್ಟು ನಾವು ಜನವರಿಯಿಂದನೇ ಆಲ್ಮೋಸ್ಟ್ ವಿತರಣೆ ಮಾಡೋದಕ್ಕೆ ಶುರು ಮಾಡ್ತೀವಿ ಅಂತ. ಬಟ್ ಇಲ್ಲಿ ಇಂದಿರಾ ಕಿಟ್ ಬಗ್ಗೆ ಯಾವುದೇ ರೀತಿಯಾದಂತಹ ನ್ಯೂಸ್ ಹರಿದಾಡ್ತಾ ಇಲ್ಲ. ಆದರೆ ಇವಾಗ ಕೊಡುವಂತಹ ಅಕ್ಕಿಯ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗಿರ್ಬೋದು, ಸೊ ಪ್ರತಿಯೊಂದರ ಚಾರ್ಜ್ ಆಗಿರ್ಬೋದು, ಅತಿ ನಮಗೆ ಹೆಚ್ಚಳವಾಗಿ ಖರ್ಚಿಗೆ ಬರ್ತಾ ಇದೆ. ಸೊ ಹಾಗಾಗಿ ಇವಾಗ ಒಂದು ಡಿಪೋಯಿಂದ ಇನ್ನೊಂದು ಡಿಪೋಗಳಿಗೆ ಟ್ರಾನ್ಸ್ಫರ್ ಮಾಡೋದಾಗಿರ್ಬೋದು, ಸೊ ಪ್ರತಿಯೊಂದು ಮೇಂಟೆನೆನ್ಸ್ ಖರ್ಚಾಗಿರ್ಬೋದು, ಅಥವಾ ಏನಾದರೂ ಅಕ್ಕಿ ಆಗಿರ್ಬೋದು, ಕಾಳು ಬೇಳೆ ಕಾಳು ಎಲ್ಲ ಹುಳ ಏನಾದರೂ ಆಯಿತು ಅಂತ ಅಂದರೆ ಸೊ ಅದರ ಒಂದು ವೆಚ್ಚ ಆಗಿರ್ಬೋದು, ಎಲ್ಲದರಿಂದನೂ ಕೂಡ ನಮಗೆ ತುಂಬಾ ಲಾಸ್ ಆಗ್ತಾ ಇದೆ. ಆಲ್ಮೋಸ್ಟ್ 40 ರೂಪಾಯಿ ಹಣ ಬೀಳ್ತಾ ಇದೆ ಅಂತ ಇಲ್ಲಿ ಸರ್ಕಾರ ಮಾಹಿತಿಯನ್ನು ನೀಡ್ತಿರುವಂಥದ್ದು. ಸೊ ಇವಾಗ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ ನೋಡಿ. ಇಡೀ ನಮ್ಮ ರಾಜ್ಯಕ್ಕೆ ನಮ್ಮ CM Siddaramaiah sir ಅವ್ರ ಕಡೆಯಿಂದ ಏನಾಗುತ್ತೆ ಅಕ್ಕಿ ವಿತರಣೆ ಆಗುತ್ತೆ. ಬಟ್ ನಮ್ಮ ಸೆಂಟ್ರಲಲ್ಲಿ ಕೇಂದ್ರ ಮೋದಿಜಿಯವರು ಇಡೀ ದೇಶಕ್ಕೇನೆ ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಆಗದೆ ಇರುವಂತಹ ಪ್ರಾಬ್ಲಮ್ಮು ನಮ್ಮ ರಾಜ್ಯ ಸರ್ಕಾರದವ್ರಿಗೆ ಆಗಿದೆ. ಸೊ ನಾವು ಯೋಚನೆ ಮಾಡಲೇಬೇಕಲ್ವಾ? ಸೊ ಇವಾಗ ಸೆಂಟ್ರಲಿಂದ ಏನು ಮಾಡ್ತಾರೆ ಅಂತ ಅಂದರೆ, ರೈತರ ಹತ್ರನೇ ಡೈರೆಕ್ಟ್ ಡೀಲಿಂಗ್ ಮಾಡಿಕೊಂಡು ಸ್ವಲ್ಪ ಅವ್ರಿಗೆ ಲಾಭದಾಯಕವಾಗುವಂತೆ ಮಾಡಿಕೊಟ್ಬಿಟ್ಟು ಅವರಿಂದನೇ ಅಕ್ಕಿಯನ್ನು ಕೊಂಡ್ಕೊಳ್ತಾರೆ. ಬಟ್ ಈ ನಮ್ಮ ರಾಜ್ಯ ಸರ್ಕಾರದವರು ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತೆ, ಮೇಂಟೆನೆನ್ಸ್ ಚಾರ್ಜ್ ಅಂತೆ, ಸೊ ಗೋಡನ್ಗಳ ಒಂದು ಮೇಂಟೆನೆನ್ಸ್ ಆಗಿರ್ಬೋದು ಅಥವಾ ಏನಾದರೂ ಕಾಳು ಬೇಳೆ ಉಳಿತೋದ್ರೆ ಸೊ ಈ ರೀತಿ ಲಾಸ್ ಆಗುತ್ತೆ ಅಂತ ತುಂಬ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಸೊ ಈ ಕೊಡೋ ಹಾಗಿದ್ರೆ ಕೊಡ್ತೀವಿ ಅಂತ ಹೇಳಬೇಕು, ಇಲ್ಲ ಅಂತಂದರೆ ಇಲ್ಲ ಅನ್ಬೇಕು. ಅದನ್ನು ಬಿಟ್ಟುಬಿಟ್ಟು ಇವರು ಏನು ಮಾಡ್ತಾ ಇದ್ದಾರೆ, ನಮಗೆ ಅಕ್ಕಿ ಸ್ಟಾಕ್ ಆಗ್ತಾ ಇಲ್ಲ, ಸೊ ಹುಳ ಆಗುತ್ತೆ, ಆ ರೀತಿ ಈ ರೀತಿ. ಸೊ ಇವಾಗ ಏನು ಮಾಡ್ತಾರೆ, 1000 ಕೊಡ್ತೀವಿ ಅಂತ ಹೇಳ್ತಾರೆ. ಕೊಡ್ತಿರೋ ಗೃಹಲಕ್ಷ್ಮಿ ಯೋಜನೆಯ ಹಣನೇ ನೆಟ್ಟಿಗೆ ಇವ್ರು ಇನ್ನೂ ಕೂಡ ಎಲ್ಲ ಫಲಾನುಭವಿಗಳ ಖಾತೆಗೆ ಹಾಕೋದಕ್ಕೆ ಆಗ್ತಾ ಇಲ್ಲ. ಸೊ ಅನ್ನಭಾಗ್ಯ ಯೋಜನೆಯಡಿ ಹಣವನ್ನು ವಿತರಣೆ ಮಾಡಿ ಆಲ್ಮೋಸ್ಟ್ ಸ್ಟಾಪ್ ಮಾಡಿದ್ರು. ಇವಾಗ ಬರ್ತಿರೋ ನ್ಯೂಸ್ ನೋಡಿದ್ರೆ ಪ್ರತಿ ಫಲಾನುಭವಿಗಳಿಗೆ ಏನು ಮಾಡ್ತಾರೆ, 1000 ಹಣವನ್ನು ಕೊಡ್ತಾರೆ ಒಂದು ಕುಟುಂಬಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಫಲಾನುಭವಿಗಳು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅಕ್ಕಿ ಕೊಡೋದೇ ಬೆಟರ್ ಅಂತ ನಮ್ಮ ಪ್ರಕಾರ. 1000 ಹಣ ಸಿಗುತ್ತೆ, ಏನೋ ಒಂದು ಖರ್ಚಿಗಾಗುತ್ತೆ ಅಂತ ನೀವು ಇವಾಗ ಅಟ್ ಪ್ರೆಸೆಂಟ್ ಥಿಂಕ್ ಮಾಡ್ಬೋದು. ಬಟ್ ಫ್ಯೂಚರಲ್ಲಿ ತುಂಬಾ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಎಲ್ಲದನ್ನು ಕೂಡ ಕೊಂಡ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಸರ್ಕಾರದ ಕಡೆಯಿಂದ ಅಕ್ಕಿ ಕೊಡ್ತಿರೋದ್ರಿಂದ ಬಡವ್ರ ಬಗ್ಗರಿಗಂತೂ ತುಂಬಾ ಹೆಲ್ಪ್ ಆಗ್ತಾ ಇತ್ತು. 1000 ರೂಪಾಯಿಗೆ ಏನು ಬರಲ್ಲ. ಒಂದು ಪ್ಯಾಕೆಟ್ ಸೋನಾ ಮಸೂರಿ ಅಕ್ಕಿ ತೊಗೋಬೇಕು ಚೆನ್ನಾಗಿರೋದು ಅಂತ ಅಂದರೂ ಕೂಡ 1500 ಕೊಡಬೇಕು. ಸೊ ಇವಾಗ ಸೊಸೈಟಿ ಅಕ್ಕಿ ತಿನ್ನೋದಕ್ಕೂ ನಾವು ಅಂಗಡಿಯಲ್ಲಿ ಕೊಂಡ್ಕೊಂಡು ತಿನ್ನೋದಕ್ಕೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಜೊತೆಗೆ ಅಕ್ಕಿ ತಗೊಳ್ಳೋದಕ್ಕೆ ಅಮೌಂಟನ್ನು ಬರೀ 1000 ರೂಪಾಯಿ ಆದ್ರೇ ಆಗೋದಿಲ್ಲ. ಕಾಳು ಬೇಳೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ, ಇಂದಿರಾ ಕಿಟ್ ವಿತರಣೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೊಡೋದ್ರಿಂದ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ 1000 ರೂಪಾಯಿಂದ ಏನೂ ಕೂಡ ಸಿಗೋದಿಲ್ಲ. ಸೊ ನೀವು ಕೂಡ ಥಿಂಕ್ ಮಾಡಿ ಕಮೆಂಟನ್ನು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next Gruhalakshmi ಯೋಜನೆ 25, 26ನೇ ಕಂತನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಯಾವ ಒಂದು ಡೇಟ್ ಅಂತ ಕೂಡ ಇಲ್ಲಿ ಸರ್ಕಾರ ಮೆನ್ಷನ್ ಅನ್ನ ಮಾಡಿಲ್ಲ. ಸೊ ಸ್ವಲ್ಪ ವೇಟ್ ಮಾಡಿ ನೋಡೋಣ, ಈ ತಿಂಗಳು ಕೊನೆಯಷ್ಟರಲ್ಲಿ ಏನಾದರೂ ಒಂದು ಕಂತನ್ನು ಹಾಕ್ತಾರಾ ಅಥವಾ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆನೇ ಕ್ಲಾರಿಟಿ ಇಲ್ಲ. ಸೊ ಇವಾಗ ಹರಿದಾಡ್ತಿರೋದು 1000 ನ್ಯೂಸ್ ಬಗ್ಗೆ ಅಷ್ಟೇ, ಗೃಹಲಕ್ಷ್ಮಿ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬರ್ತಿಲ್ಲ. ಸೊ ಇನ್ನೂ ಕೂಡ 24ನೇ ಕಂತು ಯಾರು ರಿಸೀವ್ ಮಾಡ್ಕೊಂಡಿಲ್ಲ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more.